Dear friends, welcome to my channel ಬದುಕಿನ ಭರವಸೆಗಳು. ಘಟ್ಟಿವಾಳಯ್ಯನವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಈ ಮೊದಲಿನ ವಿಡಿಯೋದಲ್ಲಿ ಘಟ್ಟಿವಾಳಯ್ಯನವರ ಪರಿಚಯ ಮತ್ತು ಕೆಲವು ವಚನಗಳ ವಿಶ್ಲೇಷಣೆಯನ್ನು ನೋಡಿದ್ದೇವೆ. ಈ ವಿಡಿಯೋದಲ್ಲಿ ನೇರವಾಗಿ ವಚನ ವಿಶ್ಲೇಷಣೆಗೆ ಹೋಗೋಣ. ವಚನ ಹೀಗಿದೆ. ಭೂಮಿ ಘನವೆಂಬೆನೆ ಪಾದಕ್ಕೊಳಗಾಯಿತ್ತು, ಗಗನ ಘನವೆಂಬೆನೆ ಕಂಗಳಿಗೊಳಗಾಯಿತ್ತು. ಭೂಮಿ ಘನವೆಂಬೆನೆ ಪಾದಕ್ಕೊಳಗಾಯಿತ್ತು, ಗಗನ ಘನವೆಂಬೆನೆ ಕಂಗಳಿಗೊಳಗಾಯಿತ್ತು. ಮಹವು ಘನವೆಂಬೆನೆ ಮಾತಿಂಗೊಳಗಾಯಿತ್ತು, ಘನ ಘನವೆಂಬುದಿನ್ನೆಲ್ಲಿಯದೋ. ಮಹವು ಘನವೆಂಬೆನೆ ಮಾತಿಂಗೊಳಗಾಯಿತ್ತು, ಘನ ಘನವೆಂಬುದಿನ್ನೆಲ್ಲಿಯದೋ. ಅರಿವಿಂಗಾಚಾರವಿಲ್ಲ, ಕುರುಹಿಂಗೆ ನೆಲೆಯಿಲ್ಲ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೆನು. ಅರಿವಿಂಗಾಚಾರವಿಲ್ಲ, ಕುರುಹಿಂಗೆ ನೆಲೆಯಿಲ್ಲ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೆನು. ಅರ್ಥ ಹೀಗಿದೆ. ಭೂಮಿ ದೊಡ್ಡದು ಅಂತ ಅಂದ್ಕೊಂಡ್ರೆ ಅದು ವಾಮನನ ಒಂದು ಪಾದಕ್ಕೂ ಸಾಲದಾಯಿತು. ಅಂದರೆ ಇಲ್ಲಿ ಪಾದವೇ ದೊಡ್ಡದಾಯಿತು. ಅನಂತರ ಗಗನ ಘನವೆಂಬೆನೆ ಅಂದರೆ ಗಗನ ಅಂದರೆ ಇಲ್ಲಿ ಆಕಾಶ. ಆಕಾಶ ಎಲ್ಲಕ್ಕಿಂತ ದೊಡ್ಡದು ಅಂತ ಅಂದ್ಕೊಂಡ್ರೆ ಅದು ಕಣ್ಣಿನಲ್ಲಿ ಪ್ರತಿಬಿಂಬಿತಗೊಂಡು ಅಡಗೋ ಹಾಗಾಯಿತು. ಎಷ್ಟೊಂದು ಅದ್ಭುತವಾದ ಹೋಲಿಕೆಗಳನ್ನು ಘಟ್ಟಿವಾಳಯ್ಯನವರು ಇಲ್ಲಿ ಕೊಡ್ತಾ ಹೋಗ್ತಾರೆ ಅಂದರೆ, ಮುಂದೆ ಮಹಾಘನವೆಂಬೆನೆ ಅಂದರೆ ಮಹಾ ಅಂದರೆ ಅನೇಕ, ಬಹಳಷ್ಟು, ಹೆಚ್ಚು ಹೆಚ್ಚು ಎನ್ನುವ ಅರ್ಥದಲ್ಲಿ ಇದನ್ನು ಅರ್ಥೈಸಬಹುದು. ಅನೇಕ ಎನ್ನುವುದೇ ದೊಡ್ಡದು ಅಂತ ಭಾವಿಸ್ಕೊಂಡಾಗ ಅದು ಮಾತಿನೊಳಗೆ ಒಳಗಾಯಿತು ಅಂತ ಹೇಳ್ತಾರೆ ಘಟ್ಟಿವಾಳಯ್ಯನವರು. ಅಂದರೆ ಅನೇಕವಾದದ್ದು ಅತ್ಯಂತ ಹೆಚ್ಚಾದದ್ದು ಎನ್ನುವುದು ಮಾತಿನಲ್ಲಿ ಅಡಗಿ ಹೋಯಿತು ಅಂತ ಹೇಳ್ತಾರೆ. ಅನೇಕವೂ ಕೂಡ ಇಲ್ಲಿ ದೊಡ್ಡದಾಗಲಿಲ್ಲ. ಮುಂದೆ ಘನ ಘ ಘನ ಘನವೆಂಬುದಿನ್ನೆಲ್ಲಿಯದೋ, ಅರಿವಿಂಗಾಚಾರವಿಲ್ಲ, ಕುರುಹಿಂಗೆ ನೆಲೆಯಿಲ್ಲ. ಅಂದರೆ ಈ ಎಲ್ಲವೂ ಚಿಕ್ಕದಾದಾಗ ಘನವೆನ್ನುವುದು ಎಲ್ಲಿದೆ ಅಂತ, ಅಂದರೆ ದೊಡ್ಡದೆನ್ನುವುದು, ಮಹಾ ಎನ್ನುವುದು ಎಲ್ಲಿದೆ ಅಂತ ಪ್ರಶ್ನೆ ಮಾಡ್ತಾರೆ ಘಟ್ಟಿವಾಳಯ್ಯನವರು. ಅರಿವು ಆಚಾರವಿದ್ದಲ್ಲಿ ಇಷ್ಟಲಿಂಗ ಇರೋ ಹಾಗೆ ಮಹಾಘನದ ಜ್ಞಾನ ಎನ್ನುವುದು, ಅರಿವು ಆಚಾರವಿದ್ದಲ್ಲಿ ಇಷ್ಟಲಿಂಗ ಇರೋ ಹಾಗೆ ಮಹಾಘನದ ಜ್ಞಾನ ಎನ್ನುವುದು ಇರುತ್ತದೆ ಅಂತ ಹೇಳ್ತಾರೆ. ಅರಿವಿಗೆ ಆಚಾರವಿಲ್ಲ, ಕುರುಹಿಗೆ ನೆಲೆಯಿಲ್ಲ. ಮನುಷ್ಯನಾದವನು ಅರಿವನ್ನು ಪಡೆದುಕೊಂಡಾಗಲೇ ಅವನಿಗೊಂದು ಕುರುಹು ಸಿಕ್ಕುತ್ತದೆ, ಅವನಿಗೊಂದು ಗುರುತು ಸಿಕ್ಕುತ್ತದೆ. ಆದರೆ ಅರಿವು ಇಲ್ಲದೆ ಕುರುಹು ಇಲ್ಲ ಎನ್ನುವುದನ್ನು ಈ ವಚನದ ಮೂಲಕ ಘಟ್ಟಿವಾಳಯ್ಯನವರು ಹೇಳ್ತಾರೆ. ಮುಂದಿನ ವಚನದಲ್ಲಿ ಬಯಲು ಘನವಿರಬಹುದೇ ಅನ್ನೋದನ್ನು ಮುಂದುವರಿಸ್ತಾ ಹೇಳ್ತಾರೆ. ವಚನ ಹೀಗಿದೆ.
ನಾನೆಂದೆನಲಿಲ್ಲ ನುಡಿದು ಹೇಳಲಿಲ್ಲ, ತನ್ನಲ್ಲಿ ಬಯಲು ಘನವನು ಕುರುಹು ಅರಿವುದೇ ಮರುಳೆ. ನಾನೆಂದೆನಲಿಲ್ಲ ನುಡಿದು ಹೇಳಲಿಲ್ಲ, ತನ್ನಲ್ಲಿ ಬಯಲು ಘನವನು ಕುರುಹು ಅರಿವುದೇ ಮರುಳೆ. ಹರಿದು ಹತ್ತುವುದೇ ತನ್ನಲ್ಲಿ ತಾನಾದ ಬಯಲ ಘನವನು, ಹರಿದು ಹತ್ತುವುದೇ ತನ್ನಲ್ಲಿ ತಾನಾದ ಬಯಲ ಘನವನು. ಇನ್ನೇನರಸಲಿಲ್ಲ ಅದು ಮುನ್ನ ತಾನಿಲ್ಲ, ಇನ್ನೇನರಸಲಿಲ್ಲ ಅದು ಮುನ್ನ ತಾನಿಲ್ಲ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ. ಅರ್ಥ ಹೀಗಿದೆ. ನಿಜವಾದ ಮನುಷ್ಯನಾದವನು, ನಿಜವಾದ ಶರಣನಾದವನು ತನ್ನ ಅಹಂ ಮೆರೆಯಲಿಕ್ಕೆ ಬಿಡೋದಿಲ್ಲ. ಅವನು ಮಾತನಾಡಿ ಹೇಳುವುದಿಲ್ಲ. ತನ್ನ ಅಂತರಂಗದಲ್ಲಿರ್ತಕ್ಕಂತಹ ಬಯಲು ಘನವನ್ನು ತಾನು ಮಾಡುವ ಕ್ರಿಯೆಯ ಮೂಲಕ, ತಾನು ಆ ಕ್ರಿಯೆಯನ್ನು ಶಬ್ದಗಳ ಮೂಲಕ ಅಭಿವ್ಯಕ್ತಪಡಿಸ್ತಾನೆ. ಶರಣರಾದವರಿಗೆ ಮಾತಿಗಿಂತ ಕೃತಿ ಮುಖ್ಯ. ಅದಕ್ಕೆ ಶರಣರನ್ನು ನುಡಿದಂತೆ ನಡೆದವರು ಮತ್ತು ನಡೆದಂತೆ ನುಡಿಯುವವರು ಅಂತ ಕರೆಯಲಾಗ್ತದೆ. ಹಾಗಾಗಿ ಈ ಬಯಲು ಘನವನ್ನು ಕುರುಹು ಅರಿಯಲು ಸಾಧ್ಯವಿದೆಯೇ? ಅದು ಸಾಧ್ಯವಾದರೆ ಅದೊಂದು ಮರಳುತನ, ಅದೊಂದು ಹುಚ್ಚುತನ ಅಂತ ಹೇಳ್ತಾರೆ ಘಟ್ಟಿವಾಳಯ್ಯನವರು. ಹರಿದು ಹತ್ತುವುದೇ ತನ್ನಲ್ಲಿ ತಾನಾದ ಬಯಲು ಘನವನು ಅಂದರೆ ಶರಣರಾದವರಿಗೆ ಅರಿವಿನ ಪ್ರಜ್ಞೆ ತನ್ನಲ್ಲಿ ತಾನಾಗುವುದೇ ಆಗಿದೆ. ಹೀಗೆ ತನ್ನಲ್ಲಿ ತಾನಾದ ಬಯಲು ಘನವನ್ನು ಹರಿಯುವುದಕ್ಕಾಗಲಿ ಹತ್ತುವುದಕ್ಕಾಗಲಿ ಸಾಧ್ಯವಿಲ್ಲ. ಈ ಲೌಕಿಕ ಪ್ರಪಂಚದ ಆಗುಹೋಗುಗಳನ್ನು ಕಂಡಂತಹ ಶರಣರು ಬೇರೆ ಏನನ್ನೂ ಅರಸಲಿಲ್ಲ. ಇಲ್ಲಿ ತನ್ನಲ್ಲಿ ತಾನು ನೆಲೆಗೊಳ್ಳುವುದನ್ನು ಬಿಟ್ಟು ಬೇರೆ ಏನನ್ನೂ ಅವರು ಬಯಸಲಿಲ್ಲ, ಏನನ್ನೂ ಕೂಡ ಹುಡುಕಲಿಲ್ಲ ಎನ್ನುವುದನ್ನು ಶರಣರು ಅರ್ಥೈಸಿಕೊಂಡಿದ್ದರು ಎನ್ನುವುದನ್ನು ಇನ್ನು ಇನ್ನೇನರಸಲಿಲ್ಲ ಅದು ಮುನ್ನ ತಾನಿಲ್ಲ. ಅದಕ್ಕಿಂತಲೂ ಮುಖ್ಯವಾದದ್ದು ತನ್ನನ್ನು ತಾನು ಬಯಲು ಘನವಾಗುವುದಕ್ಕಿಂತಲೂ ಮುಖ್ಯವಾದದ್ದು ಇನ್ನಾವುದೂ ಇಲ್ಲ, ಅದಕ್ಕಿಂತಲೂ ಮಿಗಿಲಾದದ್ದು ಇನ್ನಾವುದೂ ಇಲ್ಲ ಎನ್ನುವುದನ್ನು ಈ ಸಾಲಿನಲ್ಲಿ ಘಟ್ಟಿವಾಳಯ್ಯನವರು ಹೇಳ್ತಾರೆ. ಮುಂದಿನ ವಚನದಲ್ಲಿ ಹೇಳ್ತಾರೆ, ವಚನ ಹೀಗಿದೆ. ಕಂಡ ಕಂಡು ಕಾಣಲುಂಟೆ ಅಯ್ಯ, ಕೇಳಿ ಕಂಡಿಹೆನೆಂದಡೆ ಮನಸ್ಸು ನಾಚಿತ್ತು. ಕಂಡ ಕಂಡು ಕಾಣಲುಂಟೆ ಅಯ್ಯ, ಕೇಳಿ ಕಂಡಿಹೆನೆಂದಡೆ ಮನಸ್ಸು ನಾಚಿತ್ತು. ನಾಚಿದ ಮನಸ್ಸಿಗೆ ನೋಡಿದ ನೋಟಕ್ಕೆ ಭಾವ ಬತ್ತಲೆಯಾಗದನ್ನಕ್ಕ. ನಾಚಿದ ಮನಸ್ಸಿಗೆ ನೋಡಿದ ನೋಟಕ್ಕೆ ಭಾವ ಬತ್ತಲೆಯಾಗದನ್ನಕ್ಕ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ. ಅರ್ಥ ಹೀಗಿದೆ. ಶರಣರಾದವರು ಲೌಕಿಕ ಪ್ರಪಂಚದ ನೋವು ನಲಿವುಗಳು, ಸುಖ ದುಃಖಗಳನ್ನು ಕಂಡು ಅರಿತುಕೊಂಡ ಮೇಲೆ ಮತ್ತೆ ಮತ್ತೆ ಅದನ್ನೇ ಕಾಣಲು, ಅದನ್ನೇ ನೋಡಲು ಹಂಬಲಿಸುವುದಿಲ್ಲ.
ಕಾ ಅದನ್ನು ಹಾಗೆ ಕಾಣಲು ಸಾಧ್ಯವಿದೆಯೇ? ಹಾಗೆ ಅವರು ಹಂಬಲಿಸಲಿಕ್ಕೆ, ನಿಜವಾದ ಶರಣರಾದವರು ಹೀಗೆ ಹಂಬಲಿಸಲಿಕ್ಕೆ ಸಾಧ್ಯವಿದೆಯೇ ಅಂತ ಕೇಳ್ತಾರೆ. ಭವಿಗಳ ಬದುಕಿನ ಬವಣೆಗಳನ್ನು ಕೇಳಿದಂತಹ ಶರಣರು ಮತ್ತೆ ಆ ಕಡೆಗೆ ಗಮನ ಹರಿಸಿ ನೋಡಿದನಾದಡೆ ನೋಡಿದರಾದಡೆ ಮನಸ್ಸು ನಾಚುತ್ತದೆ ಅನ್ನುತ್ತಾರೆ ಘಟ್ಟಿವಾಳಯ್ಯನವರು. ಮುಂದಿನ ಸಾಲಿನಲ್ಲಿ ಅದ್ಭುತವಾಗಿ ಹೇಳುವ ಘಟ್ಟಿವಾಳಯ್ಯನವರು, ನಾಚಿದ ಮನಸ್ಸಿಗೆ ನೋಡಿದ ನೋಟಕ್ಕೆ ಭಾವ ಬತ್ತಲೆಯಾಗದನ್ನಕ್ಕ ಅನ್ನೋ ಸಾಲನ್ನು ಬಳಸ್ತಾರೆ. ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಅಂತ ಹೇಳುವ ಘಟ್ಟಿವಾಳಯ್ಯನವರು ಎಷ್ಟೊಂದು ಅದ್ಭುತವಾದ ಮಾರ್ಮಿಕವಾದ ಸಾಲನ್ನು ಈ ವಚನದಲ್ಲಿ ಬಳಸಿದ್ದಾರೆಂದರೆ, ಇಂತಹ ಲೌಕಿಕ ಬದುಕನ್ನು ಕೇಳಿ ಕಂಡು ನಾಚಿದ ಮನಸ್ಸಿಗೆ ನೋಡಿದ ನೋಟಕ್ಕೆ ಉಂಟಾಗುವ ಭಾವಗಳು ಭಾವನೆಗಳು ಬತ್ತಲೆಯಾಗದನ್ನಕ್ಕ ಅಂದರೆ ಕಳೆದು ಹೋಗದೆ, ಅವುಗಳಿಂದ ಮುಕ್ತರಾಗದೆ ನಮಗೆ ಶಿವದರ್ಶನ ಸಾಧ್ಯವಿಲ್ಲ, ಆ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗನ ದರ್ಶನ ಸಾಧ್ಯವಿಲ್ಲ ಎನ್ನುತ್ತಾರೆ ಘಟ್ಟಿವಾಳಯ್ಯನವರು. ಶರಣರ ಬದುಕನ್ನು, ಶರಣರ ಮನಸ್ಸಿನ ಭಾವನೆಗಳನ್ನು ಶಿವ ದರ್ಶನಕ್ಕಾಗಿ ಹೇಗೆ ಸಿದ್ಧಗೊಳಿಸಿಕೊಳ್ಳಬೇಕು, ಹೇಗೆ ಹದಗೊಳಿಸಿಕೊಳ್ಳಬೇಕು ಎನ್ನುವುದನ್ನು ಈ ವಚನಗಳಲ್ಲಿ ಘಟ್ಟಿವಾಳಯ್ಯನವರು ತಿಳಿಸಿಕೊಟ್ಟಿದ್ದಾರೆ. ಶರಣು ಶರಣಾರ್ಥಿ.